ಕೆಲಸ ಮಾಡಿದ್ವಿ ಸರ್, ತೋರ್ಸಮ್ಮ ಎಷ್ಟು ಜನ ಬೇಕು ಅಷ್ಟು ಸರ್. ಯಾವ್ಯಾವ ಗಮನಕ್ಕೆ ಬರ್ತವೆ ಸರ್? ಈಗ ಉದಾಹರಣೆಗೆ ಸರ್, ಎಲ್ಲ ಎಂಟು ಜನ ಬೇಕು,
ನಾಲ್ಕು ಜನ.
ನಾಲ್ಕು ಜನ ತೋರಿಸಿ. ಜೈನ್ ತೋರಿಸಿ.
ಇದು ನಮ್ಮ ಮಹೇಶ್ ಸಾರು ಕೂಡ ಹೋದ್ ಸರಿ ನಮ್ಗೆ ಹೇಳಿದ್ದಾರೆ, ಈಗ ಒಂದು ವೀಕ್ ಹಿಂದೆ, ಯಾರಾದ್ರೂ ಹೊರಗಡೆ ಕಂಡ್ರೆ ಆ ತರ ಇದ್ರೆ ಒಂದು ಫೋಟೋ ಮಾಡಿ ನನಗೆ ಹಾಕಪ್ಪ, ನಾನು ಆಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಮುಖಾಂತರನೂ ಕೂಡ ಒಂದು ಮಾತು ನಾವಿಲ್ಲಿ ಇದು ಮಾಡೋಣ ಅಂತ ಮಾಡಿದೀವಿ. ಮಹೇಶ್ ಸರ್ ಅದನ್ನ ನಮ್ಗೆ ಹೇಳಿದ್ದಾರೆ. ಬಟ್ ಈ ಕಚೇರಿಯಲ್ಲಿ, ಮುಖ್ಯವಾಗಿ ಈ ಕಚೇರಿಯಲ್ಲಿ ಅದು ನಡೀತಾ ಇದೆ. ಯಾರೇ ಬಂದ್ರು ಕೂಡ ಬನ್ನಿ, ಮಹೇಶ್ ಸಾರ್ ಇದ್ರೆ ಕಚೇರಿ ಒಳಗಡೆ ಇರ್ತಾರೆ. ಮಹೇಶ್ ಸಾರ್ ಇದ್ರೆ ಎಸ್ಪೆಷಲಿ ಅವ್ರು ಇದ್ರೆ ಇರ್ತಾರೆ. ಅವ್ರು ಇಲ್ಲ ಅಂದ್ರೆ ಟೀ ಕಾಫಿಗೆ ಅಂತ ಹೋದ್ರೆ ಕಚೇರಿಯಲ್ಲಿ ನಿಜವಾಗ್ಲೂ ಲಭ್ಯ ಇರಲ್ಲ. ಟೀ, ಕಾಫಿ, ಸಿಗರೆಟ್
ಇಲ್ಲ, ಫೀಲ್ಡ್ ವಿಸಿಟ್ ಅಷ್ಟೇ, ಫೀಲ್ಡ್ ಹೋಗಿ.
ಈಗಾಗಿದೆ. ದಯವಿಟ್ಟು ಹೇಳಿದ್ದಾರೆ, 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 ಹೇಳಿದ್ದಾರೆ. ನಮ್ಮ ತಹಶೀಲ್ದಾರ್ ಸರ್ ಹೇಳಿದ್ದಾರೆ, ಫೋಟೋ ತೆಗೆದು ಹೊರಗಡೆ ಆ ತರ ಇರೋರ್ನ ನನಗೆ ಕಳಿಸಿ ಅಂತ ಹೇಳಿದ್ದಾರೆ. ಬಟ್ ಆಕ್ಷನ್ ಆಗ್ಬೇಕು, ನಾವು ಮಾಡ್ತೀವಿ.
ಸರ್, ನಾವು ಪ್ರತಿ ಸರಿ ಫೋಟೋ ತೆಗೆದು ಹಾಕಾಗಲ್ಲ ಸರ್. ನೀವು ಕ್ಯಾಮ್ರಾಗಳಿದೆ, ಒಂದ್ಸರಿ ವಿಸಿಟ್ ಚೆಕ್ ಮಾಡಿ ಅಂತ ಅಧಿಕಾರಿ ಮೇಲೆ ಕ್ರಮ ತಗೊಳ್ಳಿ ಸರ್.
ಇಲ್ಲ, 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 ಅದೇನು ನಾನು ಒಪ್ಪೋದಿಲ್ಲ. ನಿಮ್ಮ ನಾಲೆಜಿಗೆ ಏನು ಬರ್ತದೆ, ಅವರು ತಮ್ಮ ಲೆವೆಲ್ ಅಲ್ಲಿ ಅವ್ರು
ನಮ್ಮ ಲೆವೆಲ್ ನಾವು ಮಾಡ್ತೀವಿ ಸರ್.
ಅಲ್ಲ, ಅವ್ರು ಹಿಂಗ್ ಹಿಡ್ಕೊಂಡು ಹೇಳ್ಬೇಕು, ಅಣ್ಣ ಅಣ್ಣ ಬಾ ಇಲ್ಲಿ, ನಿಮ್ಗೆ ಇಂಥದ್ದು ಸರ್ವಿಸ್ ಇದೆ, ಪ್ಯಾಂಪ್ಲೆಟ್ ಕೊಡಿ, ಜನರಿಗೆ ಅವೇರ್ನೆಸ್ ಕೊಡಿ. ಅಟ್ಲೀಸ್ಟ್ ಒಂದು 10% ಜನಕ್ಕೆ ಆದ್ರೆ ಅನುಕೂಲ ಆದ್ರೆ ನಿಮ್ಗೆ ಎಷ್ಟು ಒಳ್ಳೇದಲ್ಲ ಸ್ವಾಮಿ? ಮಾಡ್ಬೋದಾ? ಖುಷಿ ಆಗುತ್ತೆ ಮಾಡಕ್ಕೆ. ಹಾ? ಅರೆ, ಬಹಳ ಒಳ್ಳೆ ಕೆಲಸ. ಅಲ್ಲಲ್ಲ, ಹೋಗಿ ಮಾರ್ಕೆಟ್ ಸಂತೆ ದಿನ ಹೋಗಿ ಮಾರ್ಕೆಟ್ ಅಲ್ಲಿ ನಿಂತ್ಕೊಳ್ಳಿ, ಬಸ್ ಸ್ಟ್ಯಾಂಡ್ ಇರ್ತದೆ ಅಲ್ಲಿ ನಿಂತ್ಕೊಳ್ಳಿ, ಅನೌನ್ಸ್ ಮಾಡಿಸಿ.
ರೈತರಿಗೆ ಅಲ್ಲೇ ಜಾಗ ಇದೆ ಸರ್.
ಬಹಳ ಖುಷಿ ವಿಚಾರ, ಒಳ್ಳೆ ಒಳ್ಳೆ ಸಜೆಷನ್.
ಇವರೇ ಆಫೀಸ್ ಅದು ಇಂಡಿಯಾಗೆ ಇದೆ ಜಾಗ.
ಕೆಲಸ ಮಾಡ್ತಾ ಇದ್ದೀರಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ, ನಿಜನಾ? ಹಾ? ಎಲ್ಲ ಕಂಪನಿಗಳೇನಿದಾವೆ ಬರ್ತದೆ, ಹತ್ರದಲ್ಲಿ ಬರ್ತದೆ. ಎಲ್ಲ ಕಂಪನಿಗಳೇನಿದಾವೆ ಆ ಕಂಪನಿಗಳಿಗೆ ನೀವು ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ನೀವೊಬ್ಬರೇ ಅಲ್ಲ, ಹೋಲ್ ಸ್ಟೇಟ್ ಅಲ್ಲೇ ನಡೀತಾ ಇರೋದು ಇದು. ಬರೀ ಕಂಪನಿಗಳೇನಿದಾವೆ ಅದು ಬರ್ತಾರೆ ಡೀಟೇಲ್ ಆಗಿ ಸ್ವಲ್ಪ ನೋಡಿ, ಒಳ್ಳೆ ಕೆಲಸ ಮಾಡಿ. ಅವ್ರು ಹೇಳ್ತಾ ಇರೋದು ಒಳ್ಳೇದು. ನೀವು ನೋಡಿ ಸರ್, ಈಗ PWD AW ಅವರು ಅದು ನೋಡಿ, 2 ಕಿಲೋಮೀಟರ್ ಇದನ್ನ ಮಾಡಿಲ್ಲಂತೆ.
ಅದಲ್ಲ, 2 ಕಿಲೋಮೀಟರ್ ದೀಪಾವಳಿದಿಂದ ಸುಮ್ಮನೆ ಹಾಕಿದ್ರೆ ಇವಾಗ ಏ ಸುಮ್ಮನೆ ಹಂಗೆ ಹೊರ್ಟು. ಚೆನ್ನಾಗಿ ಮಾಡಿದ್ದಾರೆ. ಆವಾಗ ಹೊರ್ಟೋಗಿದೆ.
ಹೊಸ ಟಾರ್ ಹಾಕಿಲ್ಲ.
ಒಳ್ಳೆ ಚೆನ್ನಾಗಿದೆ. 8 ಕಿಲೋಮೀಟರ್, 2 ಕಿಲೋಮೀಟರ್ ಬೇರೆ.
ಈಗ ನೋಡಿ, 2 ಕಿಲೋಮೀಟರ್ ತನಕ ರಸ್ತೆ ಅರ್ಧ ಅಡಿ ಅರ್ಧ ಕಿಲೋಮೀಟರ್ ಮಾಡಿ ನಿಲ್ಲಿಸಿದ್ದಾರೆ. ಇದನ್ನು ಅದು PWಡಿನೇ. ದೀಪಾಳೆ ಗ್ರಾಮಕ್ಕೆ ಸೇರಿರುವ ಶಾಮಣ್ಣನ ಕೆರೆ ಪ್ರದೇಶದ ರಾಮಪಾದದ ಹಳ್ಳ ಸರ್ವೆ ನಂಬರ್ 23 ಜಮೀನಿಗೆ ಸಂಪರ್ಕಿಸುವ ಚೆಕ್ ಡ್ಯಾಮ್ ಒಡೆದು ಜಮೀನುಗಳಿಗೆ ನೀರು ಹರಿಯುತ್ತಿದೆ. ಚೆಕ್ ಡ್ಯಾಮ್ ಒಡೆದು ಚೆಕ್ ಡ್ಯಾಮ್ ಯಾರಿಗೆ ಬರ್ತಾ? ಮೈನರ್ ಇರಿಗೇಷನ್ ಬಂದಿದ್ದಾರಾ?
Minor irrigation.
ಯಾರಿದಾರ ರಾಯರೇ? ಮೈನರ್ ಇರಿಗೇಷನ್ ಯಾರಿಲ್ಲ? ಮೈನರ್ ಇರಿಗೇಷನ್ ಯಾರಿಲ್ಲ, ಬರ್ಕೊಳ್ಳಿ. Take action. ಹೊಡೆದು ಜಮೀನುಗಳಿಗೆ ನೀರು ಹರಿಯುತ್ತಿದೆ. ಚೆಕ್ ಡ್ಯಾಮ್ ಸ್ಟ್ಯಾಂಡ್ ನಲ್ಲಿ ತಂಗುದಾಣವನ್ನು ನಿರ್ಮಿಸಲು ತಮ್ಮಲ್ಲಿ ಕೋರುತ್ತೇವೆ. ಡಿಪಾಳ್ಯ ಬಸ್ ನಿಲ್ದಾಣದ ಹೃದಯ ಭಾಗದಲ್ಲಿ ಸಾರ್ವಜನಿಕರು ಕಸವನ್ನು ಹಾಕುತ್ತಿರುತ್ತಾರೆ. ಅದನ್ನು ಬೇರೆ ಬೇರೆ ಸ್ಥಳದಲ್ಲಿ ಕಸ ವಿಲೇವಾರಿ ಮಾಡಲು ಜಾಗವನ್ನು ಕೊಡಲು ಪಂಚಾಯಿತಿಗಳಿಗೆ ಸೂಚಿಸಬೇಕಾಗಿ. ಗ್ರಾಮ ಪಂಚಾಯತಿ ಯಾರಪ್ಪ ಡಿಪಾಳ್ಯ? ಇವು ಅವ್ರು ಯಾರು ಬಂದಿದಾರ? PDO ಬನ್ನಿ, ಮುಂದೆ ಬನ್ನಿ. ನಿಮ್ಗೆ ಸಂಬಂಧ ಇದ್ದು ಬಂದ್ಬಿಡ್ಬೇಕು. ಡಿಪಾಳ್ಯ 1 ಗಂಟೆ KSRTC bus ಇತ್ತು, ಅದನ್ನು ತೆಗೆದು ಹಾಕಿರುವವರು ಡಿಪಾಳ್ಯದಿಂದ ಯಾರು? KSRTC ಅವರು ಯಾರಿದಾರ?
KSRTC.
ಇಲ್ಲಿ ದಿಬ್ಬದ ರಸ್ತೆ, ಎಡಗಡೆ ಬಲಗಡೆ ಹೋಗೋಕೆ ಒಂದು ರಸ್ತೆ. ಆದರೆ ರಾತ್ರಿ ಸಮಯದಲ್ಲಿ ಮತ್ತು ಹಗಲು ಸಮಯದಲ್ಲಿ ಬಸ್ಸುಗಳು ನಿಲ್ಲಿಸಿರ್ತಾರೆ. ರಾತ್ರಿ ಸಮಯದಲ್ಲಿ ಯಾಕೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂದರೆ, ಡಕಾಯಿತರು ಬಂದು ಅದರೊಳಗಡೆ ಸೇರಿಕೊಂಡು ಕಳ್ತನ ಮಾಡೋಕೆ ಅವಕಾಶ ಇರುತ್ತೆ. ಅದರಿಂದ ಅವು ನಿಲ್ಲಿಸ್ತಾ ಇದ್ದಾರೆ. ಮತ್ತು ಈ ಕಬ್ಬಿಣದ ಹಾಕಿಕೊಂಡು ಬರೋಂಥ ಲಾರಿಗಳು ಅಲ್ಲೇ ಸ್ಟಾಪ್ ಮಾಡ್ತಾರೆ. ಅವ್ರಿಗೆ ಬೈಪಾಸಲ್ಲೆಲ್ಲ ನಿಂತ್ಕೊಂಡು ವೆಯ್ಟ್ ಮಾಡ್ಬೋದು, ಅಲ್ಲೇ ಇರ್ತಾರೆ. ದ್ವಿಚಕ್ರ ವಾಹನ ಸಾರರಿಗೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೋಗುವಂಥವ್ರಿಗೆ ಅಲ್ಲಿ ಅನಾನುಕೂಲ ಆಗುತ್ತೆ ಸರ್. ಇದು ಸಾಕಷ್ಟು ಸಾರಿ ನಾನು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದರೂ ಸಹ ನಗರ ಠಾಣೆಯ ಪೊಲೀಸ್ ಇಲಾಖೆಯವರು ಏನೂ ಕಾರ್ಯರೂಪಕ್ಕೆ ತಂದಿಲ್ಲ ಸರ್. ಮತ್ತು ಪಟ್ಟಣ ವ್ಯಾಪ್ತಿಯಲ್ಲಿ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಎಡಗಡೆ ಬಲಗಡೆ ಕಿಕ್ಕಿರಿಯಾಗಿ ದ್ವಿಚಕ್ರ ವಾಹನಗಳು, ಆಟೋಗಳು ನಿಂತಿರ್ತವೆ. ಹೋಗೋರಿಗೆ ತೊಂದರೆ ಆಗುತ್ತೆ ಸರ್. ಅದನ್ನು ಸಿಸ್ಟಮ್ ಮಾಡಿ. ಮತ್ತು ಮರಿಗಮ್ಮ ದೇವಸ್ಥಾನದ ರಸ್ತೆಯಲ್ಲಿ ಎಡ ಮತ್ತು ಬಲದಲ್ಲೇ ವಿಪರೀತ ವಾಹನಗಳು ನಿಂತಿರ್ತವೆ ಸರ್. ಅದನ್ನು ಹೋಗೋಕ್ಕಾಗ್ತಾ ಇಲ್ಲ. ಮತ್ತು ಫುಟ್ಪಾತ್ ಮೇಲೆ ಮಾಡಿಯೂ ಸಹ ಈ ಎಲ್ಲ ಫುಟ್ಪಾತ್ ಮೇಲೆ ಅಂಗಡಿಗಳು ಅವು ಇವು ಇಟ್ಕೊತಾರೆ. ನಮ್ಮ ತಹಶೀಲ್ದಾರ್ ಒಂದು ಐದಾರು ಸಾರಿ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆದರೂ ಸಹ ಅದು ಸರಿಯಾದ ಕೆಲಸ ನಿರ್ವಹಣೆ ಆಗಲಿಲ್ಲ ಸರ್. ಮತ್ತು ಗೌರಿಬಿದನೂರು ತಾಲೂಕು ವ್ಯಾಪ್ತಿಯ ಗ್ರಾಮಾಂತರದಲ್ಲಿ ವಾಟದಾಸ ಹೊಸಳ್ಳಿಯಲ್ಲಿ ಮಾದೇಶ್ವರ ದೇವಸ್ಥಾನ ಅಂತ ಒಂದಿದೆ ಸರ್, ಈಶ್ವರನ ದೇವಸ್ಥಾನ ಅಂತ ಒಂದಿದೆ. ನಿಧಿಗಳ್ಳರು ರಾತ್ರಿ ಹೊತ್ನಾಗ ಅಟ್ಯಾಕ್ ಮಾಡಿದ್ದಾರೆ. ಆ ಮಾದೇಶ್ವರ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷ ನಾನೇ ಸರ್. ಇದರ ಬಗ್ಗೆ ಗ್ರಾಮಾಂತರ ಠಾಣೆಗೆ ಪೊಲೀಸ್ ಇಲಾಖೆಗೆ ದೂರು ನೀಡಿದ್ದೀನಿ ಸರ್. ಇವತ್ತುವರೆಗೂ ಏನು ಕ್ರಮ ಆಗಿಲ್ಲ. ಇಷ್ಟು ಇಲಾಖೆಯಲ್ಲಿ ಲೋಪದೋಷಗಳಿದ್ದಾವೆ. ತಾವು SP ಸಾಹೇಬರು ಯಾವ ರೀತಿ ಅದನ್ನು
ಇದು ಗ್ರಾಮಾಂತರ ಮತ್ತು ಇದು
ಆ ಫುಟ್ಪಾತ್ ಬಂದು ಮೇಡಮ್ ಅವರು ಬರ್ತಾರೆ, ಅದನ್ನು ಅವರು ವಿಸಿಟ್ ಕೊಟ್ಟಿದ್ದಾರೆ. ಬಟ್ ಆದರೂ ಸಹ ಕಾರ್ಯರೂಪಕ್ಕೆ ಬಂದಿಲ್ಲ.
ಟೌನ್ ಅವ್ರು ಯಾರು ಇಲ್ವಾ ಅಲ್ಲಿ? ಪ್ಲೇಸ್ ಇಲ್ಲ.
ಲಾಡ್ಜಿಂಗ್ ಅಥವಾ ಏನೋ ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲ ಅದು ಅಲ್ಲಿ.
Yes sir.
It is for the public service.
Yes sir.
Right?
Yes sir.
ನೀವು ಕಂಪನಿ ಅಂತಂದೊಡನೆ, ಬೆಸ್ಕಾಮ್ ಅಂತ ಕಂಪನಿ ಅಂತ ಲಾಸ್ಟಿಗೆ ಬಂದೊಡನೆ, don't become completely commercial.
Yes sir.
ಸ್ವಲ್ಪ ಸರ್ವಿಸ್ ಬೇಕಲ್ಲ?
ಹೌದು ಸರ್, ಬೇಕು ಸರ್.
ಅಲ್ವಾ?
ಹೌದು ಸರ್.
ಮತ್ತೆ ಇದಕ್ಕೆ ನೀವು ಬೆಟರ್ಮೆಂಟ್ ಇದನ್ನ ಚಾರ್ಜಸ್ ಕಟ್ಟಿಲ್ಲ ಅಂತ ಅವನ ಲೇಔಟ್ಗೆ ಕಂಪ್ಲೀಟ್ ಕೊಡಕ್ ಹೋಗ್ಬಿಡಿ. ಅಟ್ಲೀಸ್ಟ್ ಇಲ್ಲೇ ಕೊಡ್ಬೋದಲ್ಲ ರೀ ನಾಡ ಕಚೇರಿಗೆ, ಪಬ್ಲಿಕ್ ಸರ್ವಿಸ್ ಇರೋದು.
ಪ್ರಾವಿಷನ್ ಇಲ್ಲ ಸರ್, ಅವರು ಓನ್ ಕಾಸ್ಟ್ ಅಲ್ಲಿ.
ಅಲ್ಲ, you just take the approval of your MD.
ನಮ್ಮ ಹೈಯರ್ ಅಥಾರಿಟಿಗೂ ಕೂಡ ಮಾತಾಡಿ ಸರ್.
ಮಾತಾಡಿ. ಸಿ, ಇವತ್ತು ನಾಳೆ ಪ್ರತಿಯೊಂದು ರೈಟಿಂಗ್ ಅಲ್ಲಿ ಮಾಡ್ತಾ ನಾನು ಕಳಿಸಿದೀನಿ, ಆಗಿದೆ, ಹೋಯ್ತು, ಆ ಜಮಾನ ಹೋಯ್ತು. ಎಲ್ಲ ವಾಟ್ಸಪ್ ಅಲ್ಲಿ ಈಗ ಟೈಪ್ ಮಾಡಿ ಇಲ್ಲಿಂದಲೇ ಕಳಿಸ್ಬೇಕು. ಅಪ್ರೂವಲ್ ತಗೋ, get approval and do it fast.
Yes sir, discuss.
Why can't you do it on priority base? ಇಲ್ಲಿವರೆಗೆ ಬರ್ಬೇಕು ಅವರು. ಅವ್ರು ಹೇಳಿದ್ರು ಅಂತ ತಹಸೀಲ್ದಾರ್ಗೆ ಮಾತಾಡಿ, ಸರ್ ನಿಮ್ ಬಿಲ್ಡಿಂಗಿಗೆ ನೀವು ಸ್ವಲ್ಪ ಮಾತಾಡಿ, ನಾನು ಸ್ವಲ್ಪ ಮಾತಾಡ್ತೀನಿ ಅಂದ್ಬಿಟ್ರೆ ಆಗುತ್ತಲ್ಲ ಸ್ವಾಮಿ.
ಸರ್, ಇಲ್ಲ, ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಮ ಹೈಯರ್ ಅಥಾರಿಟಿ ಹತ್ರ ಮಾತಾಡಿದ್ದಾರೆ ಸರ್, ಮಾತಾಡಿದ್ದಾರೆ.
ಕೊಡಿ ಸರ್, ಈಗ ಇಲ್ಲ ಅಂದ್ರೆ ಒಂದ್ ವೇಳೆ ನಿಮ್ಗೆ ಈ ತರ ಆದಾಗ, ಒಂದ್ ವೇಳೆ ಅವ್ನು ಕಟ್ಲಿಲ್ಲ ಅಂತ ತಿಳ್ಕೊ, ಅದು ನೆಕ್ಸ್ಟ್ ಪ್ರೊಸೀಜರ್ ಏನು ಪಂಚಾಯತ್? ಕೊಡಿ ಕೊಡಿ.
ಮೊದಲು ನಾವು ಸೈಟ್ ರಿಲೀಸ್ ಮಾಡ್ತೀವಿ. 40% ರಿಲೀಸಿಗೆ ಅವರೆಲ್ಲ ಡೆವಲಪ್ಮೆಂಟ್ ಮಾಡಿ ಸಂಬಂಧಪಟ್ಟ ಇಲಾಖೆಯಿಂದ ಲೆಟರ್ ಕೊಡಬೇಕು. ಅವ್ರು ಲೆಟರ್ ಕೊಟ್ಟಿಲ್ಲ, ಈ ಕಡೆ ಬರ್ತಾನೂ ಇಲ್ಲ. ಫೋನ್ Layout owner.
ಯಾರು? Layout owner ಬಿಟ್ಬಿಡಿ ಈಗ.
ಹ್ಞೂ ಸರ್. ಈಗ ಬೇರೆ ದಾರಿ ಇದೆ.
ನೀವು ಯಾವ department?
Sir, PDO sir.
PDO.
ಹೌದು ಸರ್.
ಲೇಔಟ್ ಓನರ್ ಬಿಟ್ಬಿಡಿ. ಅವ.